ಸರ್ವರಿಗೂ ನಮಸ್ಕರಿಸುತ್ತಾ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಏಳು ರವಿವಾರ ಸಂಪೂರ್ಣ ಚಂದ್ರಗ್ರಹಣ ಸಂಭವಿಸಲಿದೆ. Total lunar eclipse. ಇದು ಅತ್ಯಂತ ಪ್ರಾಮುಖ್ಯತೆ ಹೊಂದಿರುವ ಚಂದ್ರಗ್ರಹಣವಾಗಿದ್ದು, ಈ ದಿನ ಪೂರ್ಣ ಚಂದ್ರನು ಶೇಕಡ ತೊಂಬತ್ತಾರು ಕೆಂಪು ವರ್ಣದಲ್ಲಿ ಕಾಣಲಿದ್ದಾನೆ. ಇದನ್ನು ಬ್ಲಡ್ ಮೂನ್ ಅಥವಾ ರೆಡ್ ಮೂನ್ ಎಂದು ಕರೆಯಲಾಗುತ್ತದೆ. ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣವು ಕುಂಭರಾಶಿ ಶತಾಭಿಷ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಸಂಭವಿಸಲಿದೆ. ಇದು ರಾಹುಗ್ರಸ್ತ ದೀರ್ಘ ಚಂದ್ರಗ್ರಹಣ. ಈ ಗ್ರಹಣವು ಪ್ರಮುಖವಾಗಿ Europe, Asia, Australia, Africa, North ಮತ್ತು ಸೌತ್ ಅಮೆರಿಕಾಗಳಲ್ಲಿ ಹಾಗೂ ಅಂಟಾರ್ಟಿಕಾಗಳಲ್ಲಿ ಗೋಚರಿಸಲಿದ್ದು, ಇನ್ನು ನಮ್ಮ ದೇಶ ಭಾರತದಲ್ಲಿ ಗೋಚರವಾಗಲಿದೆ. ಆರಂಭ ಸೆಪ್ಟೆಂಬರ್ ಏಳು ರಾತ್ರಿ ಎಂಟು ಗಂಟೆ ಐವತ್ತೆಂಟು ನಿಮಿಷ, ಸಂಪೂರ್ಣತೆ ರಾತ್ರಿ ಹನ್ನೊಂದು ಗಂಟೆ ನಲವತ್ತೊಂದು ನಿಮಿಷ, ಮೋಕ್ಷಕಾಲ ಸೆಪ್ಟೆಂಬರ್ ಎಂಟು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೈದು ನಿಮಿಷ, ಒಟ್ಟು ಗ್ರಹಣದ ಸಮಯ ಐದು ಗಂಟೆ ಇಪ್ಪತ್ತೇಳು ನಿಮಿಷ. ಇನ್ನು ಗ್ರಹಣವನ್ನು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ತಿಳಿಯುವುದಾದರೆ, ಇದು ಬಾನಂಗಳದಲ್ಲಿ ಸಹಜವಾಗಿ ಏರ್ಪಡುವ ಪ್ರಕ್ರಿಯೆ, ಸೌರಮಂಡಲದಲ್ಲಿ ಸಂಭವಿಸುತ್ತಿರುವ ವಿಸ್ಮಯವಾಗಿದೆ. ಸೂರ್ಯ ಮತ್ತು ಚಂದ್ರರ ನಡುವೆ ಭೂಮಿ ಅಡ್ಡ ಬರುತ್ತಲಿದ್ದು, ಇದೊಂದು ಕೌತುಕದ ಕ್ಷಣವಾಗಿರುತ್ತದೆ. ಸಾಮಾನ್ಯವಾಗಿ ಒಂದು ವರ್ಷದಲ್ಲಿ ಎರಡರಿಂದ ಐದು ಚಂದ್ರಗ್ರಹಣಗಳು ನಡೆಯಬಹುದು ಎಂದು ವಿಜ್ಞಾನಿಗಳು ಅಂದಾಜಿಸುತ್ತಾರೆ. ಸೂರ್ಯಗ್ರಹಣವು ಅಮಾವಾಸ್ಯೆ ದಿನ ಸಂಭವಿಸುತ್ತದೆ. ಈ ಸಮಯದಲ್ಲಿ ಭೂಮಿ, ಚಂದ್ರ ಮತ್ತು ಸೂರ್ಯ ಒಂದೇ ಸರಳ ರೇಖೆಯಲ್ಲಿ ಕಾಣಿಸಿಕೊಳ್ಳುತ್ತದೆ. ಆಗ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬರುತ್ತಾನೆ, ಅದು ಸೂರ್ಯಗ್ರಹಣ. ಅಂತೆಯೇ ಈ ಮೂರು ಗ್ರಹಗಳು ಸಮಾನ ರೇಖೆಯಲ್ಲಿ ಬಂದು ಚಂದ್ರ ಮತ್ತು ಸೂರ್ಯನ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ಚಂದ್ರಗ್ರಹಣವು ಹುಣ್ಣಿಮೆಯ ದಿನ ಬರುತ್ತದೆ. ಇದು ಗ್ರಹಗಳ ಚಲನೆಯಿಂದ ಉಂಟಾಗುವ ನಭೋಮಂಡಲದ ಒಂದು ಕೌತುಕ. ಗ್ರಹಣದ ಬಗೆಗಿನ ಪೌರಾಣಿಕ ಕಥನವನ್ನು ತಿಳಿಯುವುದಾದರೆ, ಸಮುದ್ರ ಮಂಥನದ ಪರಿಣಾಮವಾಗಿ ಉದ್ಭವಿಸಿದ ಹದಿನಾಲ್ಕು ರತ್ನಗಳಲ್ಲಿ ಒಂದಾದ ಅಮೃತದ ಪ್ರಾಪ್ತಿಗಾಗಿ ದೇವದಾನವರ ನಡುವೆ ಮಹಾಯುದ್ಧವೇ ಸಂಭವಿಸಿತು. ಒಂದು ವೇಳೆ ಅಮೃತವನ್ನು ರಾಕ್ಷಸರು ಸೇವಿಸುವುದರಿಂದ ಆಗಬಹುದಾದ ಅನಾಹುತಗಳನ್ನು ಅರಿತ ಮಹಾವಿಷ್ಣುವು ಅಪ್ಸರೆ ಮೋಹಿನಿಯ ಅವತಾರವನ್ನು ತಳೆದು ತನ್ನ ರೂಪಲಾವಣ್ಯಗಳಿಂದ ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿಸುತ್ತಾನೆ. ಮೂಲಕ ಅಮೃತವನ್ನು ತಾನೇ ಎಲ್ಲರಿಗೂ ಸಮಾನವಾಗಿ ಹಂಚುತ್ತೇನೆ ಎಂದು ಹೇಳಿ ದೇವತೆಗಳಿಗೆ ಅಮೃತವನ್ನು ಮತ್ತು ದಾನವರಿಗೆ ಕೇವಲ ನೀರನ್ನು ಕುಡಿಸಿದನು. ಇದನ್ನು ಅರಿತ ಸ್ವರಭಾನು ಎಂಬ ಅಸುರನು ದೇವತೆಗಳ ವೇಷ ಧರಿಸಿ ಅವರ ಸರದಿ ಸಾಲಿನಲ್ಲಿ ಕುಳಿತನು.
ಮೋಹಿನಿ ಅವತಾರದಲ್ಲಿದ್ದ ಮಹಾವಿಷ್ಣುವು ಸ್ವರಭಾನುವಿಗೂ ಅಮೃತವನ್ನು ನೀಡಿದನು. ಅಲ್ಲಿಯೇ ಕುಳಿತಿದ್ದ ಸೂರ್ಯಚಂದ್ರರು ಸ್ವರಭಾನುವನ್ನು ಗುರುತಿಸಿದರು ಹಾಗೂ ಭಗವಂತ ನಾರಾಯಣನಿಗೆ ಈ ವಿಷಯವನ್ನು ತಿಳಿಸಿದರು. ಆ ಹೊತ್ತಿಗಾಗಲೇ ಸ್ವರಭಾನುವು ಕೆಲವು ಹನಿ ಅಮೃತವನ್ನು ಕುಡಿದು ಬಿಟ್ಟಿದ್ದನು. ಅಸುರನ ಈ ತಂತ್ರದಿಂದ ಕೋಪಗೊಂಡ ಮಹಾವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸುರಭಾನುವಿನ ರುಂಡವನ್ನು ಆತನ ದೇಹದಿಂದ ಕತ್ತರಿಸಿದನು. ಆದರೆ ಅಮೃತ ಪ್ರಾಶನ ಮಾಡಿದ ಕಾರಣ ಆತನು ಮರಣ ಹೊಂದದೇ ಇದ್ದುದರಿಂದ ಆತನ ರುಂಡವನ್ನು ರಾಹು ಹಾಗೂ ಮುಂಡವನ್ನು ಕೇತು ಎಂದು ಕರೆಯುವ ಮೂಲಕ ಆದಿತ್ಯಾದಿ ನವಗ್ರಹಗಳೊಂದಿಗೆ ಈತನನ್ನು ಪೂಜಿಸಲಾಗುತ್ತದೆ. ಸೂರ್ಯ ಚಂದ್ರರ ಮೇಲೆ ಕುಪಿತನಾದ ಸುರಭಾನುವು ಗ್ರಹಣ ರೂಪದಲ್ಲಿ ಇವರಿಬ್ಬರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳುತ್ತಾನೆ ಎಂದು ನಂಬಲಾಗುತ್ತದೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ತಿಳಿಯುವುದಾದರೆ, ನಮ್ಮ ಋಷಿ ಪರಂಪರೆಯು ಎಂಥ ಜ್ಞಾನಿಯಾಗಿದ್ದರು ಎಂದರೆ, ಮುಂದೆ ನಡೆಯುವಂತಹ ಗ್ರಹಣವನ್ನು ತಮ್ಮ ಲೆಕ್ಕಾಚಾರದಿಂದಲೇ ಇಷ್ಟು ಹೊತ್ತಿಗೆ ಇಂಥ ದಿವಸ ಗ್ರಹಣ ಸಂಭವಿಸುತ್ತದೆ ಎಂದು ನಿಖರವಾಗಿ ಪಂಚಾಂಗಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅದರ ಆಧಾರದಿಂದಲೇ ನಭೋಮಂಡಲದಲ್ಲಿನ ನವಗ್ರಹಗಳ ಸಂಚಾರಗಳನ್ನು ಗಮನಿಸುತ್ತಿದ್ದರು. ಗ್ರಹಣ ಇದೊಂದು ಪರ್ವಕಾಲ. ಅನೇಕ ಜ್ಞಾನಿಗಳು, ಋಷಿ ಮುನಿಗಳು ಮಂತ್ರಸಿದ್ಧಿಗಾಗಿ ಈ ದಿನಕ್ಕಾಗಿ ಕಾದಿದ್ದು ತಮ್ಮ ಅನುಷ್ಠಾನಗಳನ್ನು ಮಾಡಿ ಸಿದ್ಧಿ ಪಡೆಯುತ್ತಿದ್ದರು. ಈಗಿನ ಆಧುನಿಕ ಮಾಧ್ಯಮಗಳು ಗ್ರಹಣವನ್ನು ಎಷ್ಟು ವೈಭವೀಕರಿಸುತ್ತದೆ ಎಂದರೆ ಜನರು ಹೆದರಿ ಕಂಗಾಲಾಗುವಂತೆ ಮಾಡುತ್ತಾರೆ. ಗ್ರಹಣದ ಆಚರಣೆಗಳು ತಪ್ಪಲ್ಲ, ಆದರೆ ಮೌಢ್ಯತೆ ಬೇಡ. ಗ್ರಹಣದ ಸಂದರ್ಭದಲ್ಲಿ ಖಗೋಳದಲ್ಲಿ ನಡೆಯುವ ಬದಲಾವಣೆಗಳಿಂದ ಕೆಲವು ವಿಷಾನಿಲಗಳು ಬಿಡುಗಡೆಯಾಗುತ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಆಹಾರ ಸೇವಿಸುವುದು ಆರೋಗ್ಯಕ್ಕೆ ಹಾನಿಕರವಾಗಬಹುದು ಅಷ್ಟೇ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.